Hello hi guys, welcome to Education Kannada YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋನಲ್ಲಿ ದ್ವಿತೀಯ ಪಿ ಯು ಸಿಯ ಟೂ ತೌಸಂಡ್ ಟ್ವೆಂಟಿ ಫೈವ್ ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮತ್ತು ಅದೇ ರೀತಿ ಹಲವಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾಯಿದ್ರು ಸಿಲೆಬಸ್ ಚೇಂಜ್ ಆಗಿದೆ ಅಂತ. ಇದು ಕರೆಕ್ಟ್ ಇದೆಯಾ ಅಥವಾ ಇಲ್ವಾ, ಇದರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಮತ್ತು ಯಾವ ರೀತಿಯಲ್ಲಿ ನಾವು ಏಯ್ಟಿ ಡಿವೈಡ್ ಬೈ ಏಯ್ಟಿ ಅಂದರೆ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಯಾವ ರೀತಿಯಲ್ಲಿ ಪಡೆದುಕೊಳ್ಳಬೇಕು ಮತ್ತು ಅದೇ ರೀತಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಪ್ರೈವೇಟ್ ಹಾಗೂ ರಿಪೀಟರ್ಸ್ ಮತ್ತು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಆಯಿತಾ, ಯಾವ ರೀತಿಯಲ್ಲಿ ನಾವು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನೋಡ್ಕೋಬೇಕು. ಆಲ್ರೆಡಿ ನಾನು ಟೂ ತೌಸಂಡ್ ಟ್ವೆಂಟಿ ಫೈವ್ ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎಂಬತ್ತು ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಹೇಗೆ ಪಡೆದುಕೊಳ್ಳಬೇಕಂತ ಒನ್ ಅವರ್ ಥರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ ಟ್ವೆಂಟಿ ಮಿನಿಟ್ಸ್ನಲ್ಲಿ ಸೆಷನ್ ಮಾಡ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ನೋಡಿದ್ರ ಅಂತ ಅನ್ಕೊಂಡಿನಿ ಆಯಿತಾ. ಇವಾಗ ಆಲ್ರೆಡಿ ಕನ್ನಡ ಸಬ್ಜೆಕ್ಟ್ ಮೇಲೆ ಮಾಡಿದ್ದೇನೆ, ಇಂಗ್ಲೀಷ್ ಸಬ್ಜೆಕ್ಟ್ ಮೇಲೆ ಮಾಡಿದ್ದೇನೆ, ಎಕನಾಮಿಕ್ಸ್ ಸಬ್ಜೆಕ್ಟ್ ಮೇಲೆ ಮಾಡಿದ್ದೇನೆ. ಬೇರೆ ಬೇರೆ ಸಬ್ಜೆಕ್ಟ್ಗಳ ಸಂಬಂಧಪಟ್ಟಂತೆ ನಾನು ಆದಷ್ಟು ಬೇಗನೆ ವಿಡಿಯೋ ಮಾಡಿ ಹಾಕ್ತೀನಿ. ಇಂಪಾರ್ಟೆಂಟ್ ಕ್ವಶನ್ಸ್ಗಳು ವಿತ್ ಆನ್ಸರ್ ಮುಖಾಂತರ ನಿಮಗೆ ನಾನು ತೋರಿಸ್ತೀನಿ ಆಯಿತಾ. ಸೊ ವಿಡಿಯೋ ನೋಡ್ಕೊಳ್ಳಿ, ಇವಾಗ ಬರ್ತಾ ಇರುತ್ತೆ ಮತ್ತೆ ಬೇರೆ ಬೇರೆ ಸಬ್ಜೆಕ್ಟ್ಗಳು. ಸೊ ಸಿಲೆಬಸ್ ಚೇಂಜಸ್ ಆಗಿದೆಯಾ ಅಥವಾ ಇಲ್ವಾ? ಚೇಂಜಸ್ ನೋಡಿ, N C R T C ಪ್ರಕಾರ ಆಯಿತಾ, N C R T two thousand twenty ಫೋರ್ನಲ್ಲಿ ನಿಮಗೆ ಬದಲಾವಣೆ ಮಾಡಲಾಗಿದೆ ಆಯಿತಾ. ಸೊ ಇವಾಗ ನಾನು ನಿಮಗೆ ಹೆಂಗೆ ಹೇಳ್ಬೇಕಂದ್ರೆ ಪಿ ಸಿ ಎಮ್ ಬಿನಲ್ಲಿ ಆಯಿತಾ, ಅಂದರೆ ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳ ವಿಷಯದಲ್ಲಿ ಚೇಂಜಸ್ ಮಾಡಲಾಗಿದೆ. ಎಕನಾಮಿಕ್ಸ್ನಲ್ಲಿ ಇದು ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳ ಎಕನಾಮಿಕ್ಸ್ ಯಾರ್ದಿದೆ ಆ ಸಬ್ಜೆಕ್ಟ್ನಲ್ಲಿ, ಕಾಮರ್ಸ್ ವಿದ್ಯಾರ್ಥಿಗಳ ಬಿಸ್ನೆಸ್ ಸ್ಟಡೀಸ್ನಲ್ಲಿ, ಅಕೌಂಟೆನ್ಸಿನಲ್ಲಿ ಆಯಿತಾ, ಮತ್ತು ಅದೇ ರೀತಿ ಇಂಗ್ಲೀಷಿನಲ್ಲಿ ಈ ರೀತಿ ಬದಲಾವಣೆ ಮಾಡಲಾಗಿದೆ ಅಷ್ಟೇ, ಮತ್ತೇನಿಲ್ಲ. ಪ್ಯಾಟರ್ನ್ ಹೆಂಗೆ ಅಂದರೆ ಎಂಬತ್ತು ಮಾರ್ಕ್ಸ್ಗೆ ಆ್ಯನ್ಯುವಲ್ ಎಕ್ಸಾಮ್ ಇರುತ್ತೆ ಟೂ ತೌಸಂಡ್ ಟ್ವೆಂಟಿ ಫೈವ್. ನಿಮಗೆ ಮೊದಲೆಲ್ಲ ಮೂರು ಗಂಟೆ ಹದಿನೈದು ನಿಮಿಷ ಕಾಲಾವಕಾಶ ಕೊಡ್ತಿದ್ರು ಎಕ್ಸಾಮ್ ಬರೆಯಲು. ಇವಾಗ ನಿಮಗೆ ಮೂರು ಗಂಟೆ ಅಷ್ಟೇ ಕಾಲಾವಕಾಶ ಇರುತ್ತೆ ಎಕ್ಸಾಮ್ ಬರೆಯಲು ಆಯಿತಾ. N C R T C ಪ್ರಕಾರ ಇವಾಗ ಎಕನಾಮಿಕ್ಸ್ನಲ್ಲಿ ಪಾರ್ಟ್ ಒನ್ನಲ್ಲಿನ ಸೂಕ್ಷ್ಮ ಅರ್ಥಶಾಸ್ತ್ರ ಆಯಿತಾ, ಮೈಕ್ರೋ ಎಕನಾಮಿಕ್ಸ್ನಲ್ಲಿನ ಕೊನೆಯ ಅಧ್ಯಾಯ ಆರನೇ ಅಧ್ಯಾಯ ನಿಮಗೆ ಡಿಲೀಟ್ ಮಾಡಲಾಗಿದೆ. ಪಾರ್ಟ್ ಒನ್ನಲ್ಲಿನ ಆರನೇ ಅಧ್ಯಾಯ ನಿಮಗೆ ಡಿಲೀಟ್ ಮಾಡಲಾಗಿದೆ ಇಷ್ಟೇ ಆಯಿತಾ. ಮತ್ತು ಅದೇ ರೀತಿ ಬಿಸ್ನೆಸ್ ಸ್ಟಡೀಸ್ನಲ್ಲಿ ಯಾರ್ದೆಲ್ಲ ಬಿಸ್ನೆಸ್ ಸ್ಟಡೀಸ್ ವಿಷಯ ಇದೆಯಲ್ಲ, ಬಿಸ್ನೆಸ್ ಸ್ಟಡೀಸ್ನಲ್ಲಿ ಹತ್ತನೇ ಚಾಪ್ಟರ್ ಇತ್ತು, ಯಾವುದು? ಫೈನಾನ್ಷಿಯಲ್ ಮಾರ್ಕೆಟ್ ಅಂತ, ಹಣಕಾಸಿನ ಮಾರುಕಟ್ಟೆ, ಆ ಅಧ್ಯಾಯ ನಿಮಗೆ ಡಿಲೀಟ್ ಮಾಡಲಾಗಿದೆ. ಮತ್ತು ಅದೇ ರೀತಿ ಬಿಸ್ನೆಸ್ ಸ್ಟಡೀಸ್ನಲ್ಲಿ ಸಾಕಷ್ಟು ಕ್ವಶನ್ ಡಿಲೀಟ್ ಮಾಡಲಾಗಿದೆ. ಅಂದರೆ ನಿಯಂತ್ರಿಸುವಿಕೆಯ ತಂತ್ರಗಳನ್ನು ವಿವರಿಸಿ ಅಂತ ಪ್ರಶ್ನೆ ಇರ್ತಿತ್ತು, ಆಯ್ತಾ? ಟೆಕ್ನಿಕ್ಸ್ ಆಫ್ ಕಂಟ್ರೋಲಿಂಗ್ ಅಂತ ಪ್ರಶ್ನೆ, ಆ ಪ್ರಶ್ನೆ ಡಿಲೀಟ್ ಮಾಡಲಾಗಿದೆ. ಉತ್ತಮ ನಾಯಕನ ಗುಣಲಕ್ಷಣಗಳನ್ನು ವಿವರಿಸಿರಿ ಅಂತ ಪ್ರಶ್ನೆ, ಆಯ್ತಾ? ಕ್ವಾಲಿಟೀಸ್ ಆಫ್ ಗುಡ್ ಲೀಡರ್, ಆ ಒಂದು ಪ್ರಶ್ನೆ ಕೂಡ ಡಿಲೀಟ್ ಮಾಡಲಾಗಿದೆ. ಮತ್ತು ಅದೇ ರೀತಿ ಜಾಗತೀಕರಣ, ಖಾಸಗೀಕರಣ, ಉದಾರೀಕರಣ ಅಂತ ಪ್ರಶ್ನೆ ಬರ್ತಿತ್ತು ಮೊದಲೆಲ್ಲ, ವ್ಯವಹಾರ ಪರಿಸರ ಮೂರನೇ ಅಧ್ಯಾಯದಲ್ಲಿ, ಆಯ್ತಾ? ಆ ಪ್ರಶ್ನೆ ಕೂಡ ಇವಾಗ ನಿಮಗೆ ಕೇಳಂಗಿಲ್ಲ, ಆಯ್ತಾ? ಗ್ಲೋಬಲೈಸೇಷನ್, ಲಿಬರಲೈಸೇಷನ್, ಆಯ್ತಾ, ಪ್ರೈವೇಟೈಸೇಷನ್ ಮೇಲೆ ನಿಮಗೆ ಕ್ವಶನ್ ಕೇಳಂಗಿಲ್ಲ. ಓನ್ಲಿ ನಿಮಗೆ ಬಿಸ್ನೆಸ್ ಎನ್ವೈರ್ಮೆಂಟ್ನಲ್ಲಿ ಸೋಷಲ್ನಲ್ಲಿ ಒಂದು ಹಾಟ್ ಕ್ವಶನ್, ಇಲ್ಲಾಂದರೆ ಪಾಲಿಟಿಕ್ಸ್ ಮೇಲೆ ನಿಮಗೆ ಹಾಟ್ ಕ್ವಶನ್, ಅಂದರೆ ಹೈಯರ್ ಓರಿಯೆಂಟೆಡ್ ಲೆವೆಲ್ ಕ್ವಶನ್ ನಿಮಗೆ ಕೇಳ್ತಾರೆ. Higher oriented level question, hots question ಕೇಳ್ತಾರೆ. ಮೂರನೇ ಅಧ್ಯಾಯದಲ್ಲಿ ನಿಮಗೆ ಒಂದು ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಎರಡು ಕೇಳ್ತಾರೆ ಹಾಟ್ಸ್ ಕ್ವಶನ್, ಆಯ್ತಾ? ಅದು ಮೂರನೇ ಅಧ್ಯಾಯ ಮೇಲೆ ನಿಮಗೆ ಕೇಳ್ತಾರೆ ಬಿಸ್ನೆಸ್ ಸ್ಟಡೀಸ್ನಲ್ಲಿ. ಇಷ್ಟೇ ಬದಲಾವಣೆ ಮಾಡಲಾಗಿದೆ, ಆಯ್ತಾ, ಬಿಸ್ನೆಸ್ ಸ್ಟಡೀಸ್ನಲ್ಲಿ. ಮತ್ತು ಅದೇ ರೀತಿ ಎಕನಾಮಿಕ್ಸ್ನಲ್ಲಿ ಪಿ ಒ ಕ್ಯೂ ಕ್ವಶನ್ ಇಟ್ಟಿದ್ದಾರೆ, ಅಂದರೆ ಕಾರ್ಯಭಾರ ನಿಯೋಜಿತ ಪ್ರಶ್ನೆ ಇಟ್ಟಿದ್ದಾರೆ, ಡಿಲೀಟ್ ಮಾಡಿಲ್ಲ. ಬಿಸ್ನೆಸ್ ಸ್ಟಡೀಸ್ನಲ್ಲಿ ನಿಮಗೆ P O Q question delete ಮಾಡಲಾಗಿದೆ ಈ ಬಾರಿ ನಿಮಗೆ, ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಕೂಡ ಇರಲಿಲ್ಲ, ಈ ಬಾರಿ ಕೂಡ ನಲ್ಲಿ ಇರಲ್ಲ. ಮತ್ತು ಅದೇ ರೀತಿ ಅಕೌಂಟೆನ್ಸಿಲಿ ಅಕೌಂಟೆನ್ಸಿನಲ್ಲಿ ಕೂಡ ನಿಮಗೆ P O Q question delete ಮಾಡಲಾಗಿದೆ, ಇಷ್ಟೇ. ಮತ್ತು ಅದೇ ರೀತಿ ಅಕೌಂಟೆನ್ಸಿನಲ್ಲಿ ನಿಮಗೆ ಒಂದನೇ ಅಧ್ಯಾಯ ಯಾವುದು? Not profit organisation, ಆಯ್ತಾ? ಇನ್ಕಮ್ ಆ್ಯಂಡ್ ಎಕ್ಸ್ಪೆಂಡಿಚರ್ ಅಂತ ನೀವು ಹನ್ನೆರಡು ಅಂಕದ ಒಂದು ಪ್ರಾಬ್ಲಮ್ ಸಾಲ್ಯೂಷನ್ ಮಾಡ್ತಿರಲ್ಲ ಅಲ್ಲಿ, ಆ ಒಂದು ನಿಮಗೆ ಪ್ರಶ್ನೆ ಅಂದರೆ ಆ ಒಂದು ಅಧ್ಯಯನ ನಿಮಗೆ ಡಿಲೀಟ್ ಮಾಡಲಾಗಿದೆ ಇವಾಗ. ಇನ್ಕಮ್ ಆ್ಯಂಡ್ ಎಕ್ಸ್ಪೆಂಡಿಚರ್ ಚಾಪ್ಟರ್ ಅಂದರೆ ಇದು ಪ್ರಶ್ನೆ, ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಂತ ಚಾಪ್ಟರ್ ಇದೆ ನೋಡಿ, ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಆ ಫಸ್ಟ್ ಚಾಪ್ಟರ್ ಪಾರ್ಟ್ ಒನ್ ಅಲ್ಲಿನ ಫಸ್ಟ್ ಚಾಪ್ಟರ್ ಓದಕ್ಕೆ ಹೋಗ್ಬೇಡ್ರಿ ಅಕೌಂಟೆನ್ಸಿನಲ್ಲಿ. ಇಷ್ಟೇ ಚೇಂಜಸ್ ಮಾಡಲಾಗಿದೆ ಇದೇ N C R T C ಪ್ರಕಾರ. ಇವಾಗ ಪಿ ಸಿ ಎಂ ಬಿ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತೇ ಇರುತ್ತೆ, ಆಯಿತಾ? ಅವ ಅವರ ವಿಷಯದಲ್ಲಿ ಹೆಂಗೆ ಬರುತ್ತೆ ಅಂದರೆ four point one, four point two ಈ ರೀತಿಯಲ್ಲಿ ಡಿಲೀಟ್ ಮಾಡಲಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಗೊತ್ತಿದೆ ಅಂತ ಅನ್ಕೊಂಡಿನಿ. ನಿಮ್ಮ ಕಾಲೇಜಿನಲ್ಲಿ ಹೋಗಿ ನೀವು ಕೇಳ್ಕೋಬಹುದು, ಇಲ್ಲಾಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಆಧಾರಿತ ನೀವು ಓದ್ಕೊಳ್ಳಿ. ಸೊ ಈ ರೀತಿಯಲ್ಲಿ ಸೊ ಇವಾಗ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಯಾವ ರೀತಿಯಲ್ಲಿ ಪಡೆದುಕೊಳ್ಳಬೇಕು? ನಾನು ಆಲ್ರೆಡಿ ನೋಡಿ one hour twenty minutes video ಮಾಡ್ತಾ ಇದ್ದೇನೆ. ಮೂರು ಸಬ್ಜೆಕ್ಟ್ ಮಾಡಿದ್ದೇನೆ, ಕನ್ನಡ, ಇಂಗ್ಲೀಷ್, ಎಕನಾಮಿಕ್ಸ್. ಬೇರೆ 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 ಸಬ್ಜೆಕ್ಟ್ ಕೂಡ ಬರುತ್ತೆ, ವಿಡಿಯೋ ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅದರೊಳಗೆ ನಾನು ಆ್ಯಡ್ ಮಾಡ್ತೀನಿ. ಇವಾಗ ಅಲ್ಲಿ ಮೂರೇ ವಿಡಿಯೋ ಇದೆ, ಮತ್ತೆ ಬೇರೆ ಬೇರೆ ಸಬ್ಜೆಕ್ಟಲ್ಲಿ ನಾನು ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ, ಆಯಿತಾ? ಮತ್ತು ಅದೇ ರೀತಿ ಮಾಡಲ್ ಕ್ವಶನ್ ಪೇಪರ್ ಒಂದು ಮತ್ತು ಎರಡು ಮತ್ತು ಮೂರು ಅದಷ್ಟೇ ಓದ್ಕೊಂಡ್ರೂ ಕೂಡ ನೀವು ಏನಿದಿಲ್ಲ ಆರಾಮಾಗಿ, ಇಲ್ಲಾಂದರೆ ಒಂದು ಫಿಫ್ಟಿ ಪರ್ಸೆಂಟ್ ನಿಮ್ಮದು ಕವರ್ ಆಗಿಬಿಡುತ್ತೆ ಸ್ಟಡಿ. ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಂಡ್ಬಿಟ್ರೆ ಆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಮೇನ್ ನಿಮಗೆ ಲಾಂಗ್ ಕ್ವಶನಲ್ಲಿ what ever ಅದು ಐದು ಅಂಕದ ಪ್ರಶ್ನೆ ಆಗಿರ್ಬೋದು, ಹತ್ತು ಅಂಕದ ಪ್ರಶ್ನೆ ಆಗಿರ್ಬೋದು, ಮತ್ತು ಎರಡು ಅಂಕದ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆ ನೀವು ಓದಲೇಬೇಕು. ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಕೂಡ previous paper two thousand twenty four final ಎಕ್ಸಾಮ್ದು ನಾನು ಅದೇ ಇಲ್ಲಿ ಒನ್ ಅವರ್ ಥರ್ಟಿ ಮಿನಿಟ್ಸ್ನಲ್ಲಿ ಇವೇ ಅಲ್ಲಿ ನಿಮಗೆ ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ, ಮತ್ತೇನಿಲ್ಲ.
ಆಯಿತಾ? ವಿತ್ ಆನ್ಸರ್ ಮುಖಾಂತರ ಅಲ್ಲಿ ಎಕ್ಸ್ಪ್ಲೇಷನ್ ಮಾಡ್ತಾ ಇದ್ದೀನಿ ಯಾವುದು ಇಂಪಾರ್ಟೆಂಟ್ ಅಂತ, ಅದಷ್ಟೇ ಓದ್ಕೊಂಡು ಹೋದರೆ ಸಾಕು. ಈ ರೀತಿಯಲ್ಲಿ ನೀವು ಸ್ಟಡಿ ಮಾಡಬೇಕಾಗುತ್ತೆ. ಸೊ ಎಂಬತ್ತಕ್ಕೆ ಎಂಬತ್ತು ಆರಾಮಾಗಿ ನೀವು ರಿಸಲ್ಟ್ ಮಾಡ್ಕೋಬಹುದು. ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ಪ್ಲಸ್ ನಾನು ಏನು ಹೇಳ್ತಾ ಇರ್ತೇನೆ ಅದಷ್ಟು ಅಬ್ಸರ್ವ್ ಮಾಡ್ರಿ, ಆಯಿತಾ? ಎಕ್ಸಾಮ್ ಸಮೀಪ ಬಂದಾಗೂ ಕೂಡ ನಾನು ನಿಮ್ಮ ಜೊತೆ ಇರ್ತೀನಿ, ಆಯಿತಾ? ಮೂರು ತಿಂಗಳು ಏನಿದಿಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ವಿತ್ ಆನ್ಸರ್ ಮುಖಾಂತರ ನಾವು ಡಿಸ್ಕಷನ್ ಮಾಡೋಣ. ಮತ್ತು ಅದೇ ರೀತಿ ಆಲ್ರೆಡಿ ನಿಮ್ಮ ಕಾಲೇಜಿನಲ್ಲಿ ನಿಮಗೆ ಹೇಳಿರ್ತಾರೆ ಪೂರ್ವ ಸಿದ್ಧತಾ ಪರೀಕ್ಷೆ ನಡೆಸಲಾಗೋದು ಜನವರಿ ಹದಿನಾಲ್ಕು ಇಲ್ಲಾಂದ್ರೆ ಜನವರಿ ಇಪ್ಪತ್ತಾರರಿಂದ ಜನವರಿ ಇಪ್ಪತ್ತೈದರಿಂದ ಪ್ರಾರಂಭ ಆಗುತ್ತೆ ಪೂರ್ವ ಸಿದ್ಧತಾ ಪರೀಕ್ಷೆಗಳು, ಪ್ರಿಪೇಟರಿ ಎಕ್ಸಾಮ್. ಆ ಪ್ರಿಪೇಟರಿ ಎಕ್ಸಾಮ್ನಲ್ಲಿ ಬಂದಿರುವಂಥ ಬಂದಿರುವಂತಹ ಪೇಪರ್ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಆಯಿತಾ? ವೆರಿ ವೆರಿ ಇಂಪಾರ್ಟೆಂಟ್. ಅಲ್ಲಿ ಬಂದಿರುವಂಥ ಕ್ವಶನ್ಸ್ಗಳು ಕೂಡ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಇದೇ ನೋಡಿ ನಿಮಗೆ ಏಯ್ಟಿ ಎಂಬತ್ತಕ್ಕೆ ಎಂಬತ್ತು ಮಾಡೋಕ್ಕೆ ಬಹಳಷ್ಟು ನಿಮಗೆ ಸಹಾಯ ಮಾಡುವ ಮಾದರಿ ಪ್ರಶ್ನೆ ಪತ್ರಿಕೆಗಳು ಇವೆ. ಪುಸ್ತಕನಲ್ಲಿ ಕ್ವಶನ್ಸ್ಗಳು ಇರ್ತಾವ, ಏನು ಓದಕ್ಕೆ ಹೋಗಬೇಡಿ. ಪೂರ್ವ ಸಿದ್ಧತಾ ಪರೀಕ್ಷೆಗಳು ಈ ಮೂರು model question paper two thousand twenty four previous annual question paper ನಿಮ್ಗೆ ಯಾವುದು ಅನಿಸುತ್ತೆ ಒಟ್ಟಾರೆ ಕ್ವಶನ್ ಪೇಪರ್ ನೋಡ್ಕೋಬೇಕು. ಮಾಡೋದ್ರ ಬದಲಿಗೆ one hour twenty minutes one hour thirty minutes ಏನು ವಿಡಿಯೋ ಮಾಡ್ತಾ ಇದ್ದೇನೆ ಅದು ನೋಡ್ಕೊಳ್ಳಿ ಸಾಕು. ಸೊ ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ಕಮೆಂಟ್ ಓದಿ ನಾನು ರಿಪ್ಲೈ ಕೂಡ ಮಾಡ್ತೀನಿ ಅಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಮತ್ತು ಅಟೆಂಡೆನ್ಸ್ ಏನಿದೆಯಲ್ಲ ಎಂಬತ್ತು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಇರಬೇಕಂತ ಹೇಳಿದರು. ನಂದಿಲ್ಲ, ನನಗೆ ಹಾಲ್ ಟಿಕೆಟ್ ಕೊಡ್ತಾರಾ ಅಥವಾ ಇಲ್ವಾ, ಇದು ಏನೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಓನ್ಲಿ ಫೋಕಸ್ ಮಾಡಿ ಕಾಲೇಜ್ ಹೋಗ್ರಿ, ಎಕ್ಸಾಮ್ ಬರೀರಿ, ಆಯಿತಾ? ನಾನು ಪೂರ್ವ ಸಿದ್ಧತಾ ಪರೀಕ್ಷೆ ಬರೆದಿಲ್ಲ, ಮಧ್ಯವಾರ್ಷಿಕ ಪರೀಕ್ಷೆ ಬರೆದಿಲ್ಲ, ನನಗೆ ಹಾಲ್ ಟಿಕೆಟ್ ಕೊಡ್ತಾರಾ ಅಥವಾ ಇಲ್ವಾ, ಇದು ಇದ್ರ ಬಗ್ಗೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಆಯಿತಾ? ಎಕ್ಸಾಮ್ ನಿಮಗೆ ಹಾಲ್ ಟಿಕೆಟ್ ಖಂಡಿತವಾಗಿ ಕೊಟ್ಟೆ ಕೊಡ್ತಾರೆ. ಆ್ಯನ್ಯುವಲ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ two thousand twenty five final exam ಇವಾಗ ಟೈಮ್ ಟೇಬಲ್ ಕೂಡ ನಿಮಗೆ ರಿಲೀಸ್ ಮಾಡಿದ್ದಾರೆ, ಅದು ತಾತ್ಕಾಲಿಕ ಆಗಿರುತ್ತೆ. ಮತ್ತೆ ಅದರೊಳಗೆ ಏನಾದರೂ ಬದಲಾವಣೆ ಮಾಡ್ತಾರಾ ಅಥವಾ ಇಲ್ವಾ ನೋಡೋಣ, ಮುಂದಿನ ದಿನಗಳಲ್ಲಿ ನಾನು ಅಪ್ಡೇಟ್ ಮಾಡ್ತೇನೆ ನಿಮಗೆ. ಸೊ ಇದಷ್ಟು ನಿಮಗೆ ಮಾಹಿತಿ ಆಗಿತ್ತು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಕನೆಕ್ಟ್ ಆಗಿರಿ. ಸೊ ಯಾವುದೇ ರೀತಿ ಗೊಂದಲ ಬೇಡ, ಟೆನ್ಷನ್ ಬೇಡ. ಸೊ ಆರಾಮಾಗಿ ಸ್ಮಾರ್ಟಾಗಿ ವರ್ಕ್ ಮಾಡೋಣ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much.